ಸರ್ ಏನ್ ಹೇಳ್ತಾರೆ, ಇನ್ನೊಬ್ಬ PU principal ಏನ್ ಹೇಳ್ತಾರೆ, ಇನ್ನೊಬ್ಬ ಪ್ರಿನ್ಸಿಪಲ್ ಏನ್ ಹೇಳ್ತಾರೆ, ಇವ್ರು ಹೇಳಿದ್ದೆ ಕಾನೂನು, ಇವ್ರು ಮಾಡಿದ್ದೆ ಆಡಳಿತ. ಯಾರು ಕೂಡ ಇವತ್ತಿಗೆ ಯಾವ UGC member ಆಗಿರ್ಬೋದು, ಯಾವ ಸೆನೆಟ್ ಸಿಂಡಿಕೇಟ್ ಮೆಂಬರ್ ಆಗಿರ್ಬೋದು, ಯಾರು ಕೂಡ ಇಷ್ಟ್ಯಾಕ್ ಫೀಸ್ ಮಾಡಿದಿರಿ, ಇದು ಎಲ್ಲಿದೆ, ಇದು ಯಾವ ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಎಲ್ಲಿದೆ, ಇದು ಯಾವ ಯೂನಿವರ್ಸಿಟಿ ತೀರ್ಮಾನ ಮಾಡಿದಿದು ಅನ್ನುವಂಥದ್ದನ್ನ ಯಾವುದೇ ಒಬ್ಬ ಅಧಿಕಾರಿ ಇವತ್ತಿಗೂ ಕೂಡ ಕಾಲೇಜಿಗೆ ಬಂದು ಹೇಗೆ ಇರ್ತಕ್ಕಂಥದ್ದನ್ನ ನೋಡಿದ್ರೆ ನೀನ್ ಹತ್ತಂಗ್ ಮಾಡು, ನಾನು ಸತ್ತಂಗ್ ಮಾಡ್ತೀನಿ ಅಂತೇಳಿ ಯೂನಿವರ್ಸಿಟಿ ಮತ್ತು ವಿಜಯನಗರ ಕಾಲೇಜು ಎರಡು ಮಾತಾಡ್ತದೇವ ಅನ್ನುವಂಥದ್ದನ್ನ ನೋಡ್ಕೊಂಡ್ರೆ ಇದ್ರಲ್ಲಿ ಏನು ಸಂಶಯ ಇಲ್ಲ. ನಾನು ಪೊಲೀಸ್ ಅಧಿಕಾರಿಗಳನ್ನ ವಿನಂತಿ ಮಾಡ್ತಾ ಇದ್ದೀನಿ, ಇವತ್ತು ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಯಾವನೋ ಒಬ್ಬ ತನ್ನ ಹೊಟ್ಟೆ ಪಾಡಿಗಾಗಿ 20 ರೂಪಾಯಿ ತಗೊಂಡಿದ್ರೆ ಅವನ ಜೈಲಿಗೆ ಬೇಡಕ್ಕೆ ಕರ್ಕೊಂಡು ಹೋಗ್ತೀರಿ ನೀವು. ಆದ್ರೆ.
ಇವತ್ತು ಹೋರಾಟ ಮಾಡಲಿಕ್ಕೆ ಬಹಳ ಮುಖ್ಯವಾಗಿ ಕಾರಣ ಏನಂಬುದನ್ನ ಸ್ಪಷ್ಟಪಡಿಸಿದ್ದಾರೆ. ನಾವು ಇಲ್ಲಿ ಕೇಳಲಿಕ್ಕೆ ಇಷ್ಟಪಡೋದೇನೆಂದ್ರೆ, ನಮ್ಮ ವಿಜಯನಗರ ಏನು ವಿವಿ ಸಂಸ್ಥೆ 50 ವರ್ಷಗಳಾಗಿದ್ದಾವೆ ಈ ಒಂದು ಕಾಲೇಜನ್ನ ಪ್ರಾರಂಭಿಸಿ. ಆದ್ರೆ ಇವತ್ತು ಡೊನೇಷನ್ ಹೆಸರಿನೊಳಗಡೆ ಏನು ಹೆಚ್ಚಿನ ಶುಲ್ಕವನ್ನ ತಗೊಳ್ತಾ ಇದ್ದಾರೆ, ಅದನ್ನ ನಾವು ಇವತ್ತು ವಿರೋಧಿಸ್ತಾ ಇದ್ದೀವಿ. ಇವತ್ತು ನಮ್ಗೆಲ್ಲ ಗೊತ್ತಿದೆ, ಇಡೀ ಹೊಸಪೇಟೆದೊಳಗಡೆ ಯಾರಾದ್ರೂ ಡಿಗ್ರಿ ಪಡೆದಿದ್ದಾರೆ ಅಂತಂದ್ರೆ ಹೇಳಿದ್ರೆ ಇವತ್ತು ಹೆಮ್ಮೆಲಿಂದ ಹೇಳ್ತವೆ, ಇವತ್ತು ನಮ್ಮ ವಿಜಯನಗರ ಕಾಲೇಜ್ ಅದಕ್ಕೆಲ್ಲ ಮುಖ್ಯ ಅಂತ. ಆದ್ರೆ ಇವತ್ತು ಅದ್ರ ಮೂಲ ಉದ್ದೇಶ ಏನಿತ್ತು, ಶಿಕ್ಷಣವನ್ನ ಕೊಡುವಂತದ್ದಂಥದ್ದೇನು ಮೂಲ ಉದ್ದೇಶ ಇತ್ತು, ಆ ಉದ್ದೇಶವನ್ನ ಇವತ್ತು ಪಲ್ಲಟ ಮಾಡ್ತಾ ಇದೆ. ಇವತ್ತು ಅದ್ರ ಉದ್ದೇಶ ಬದಲಾಗಿ ವ್ಯಾಪಾರೀಕರಣದ ಉದ್ದೇಶ ಆಗ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನಾವು ಹೋರಾಟವನ್ನ ಮಾಡ್ತಾ ಇರೋದು. ನಮಗ್ ಗೊತ್ತಿದೆ, ಆಡಳಿತ ಮಂಡಳಿ ಇವತ್ತು ಫಿಕ್ಸ್ ಮಾಡ್ತಾ ಇದೆ, ಇಂತಿಷ್ಟು ನೀವು ತಗೋಬೇಕು ಅಂತಂದು ಪ್ರಿನ್ಸಿಪಾಲ್ಗಳಿಗೆ ಹೇಳ್ತಾ ಇದ್ದಾವೆ. ನಾವು ಹೇಳ್ತಾ ಇದ್ದೇವೆ, ಸ್ವಾಮಿ ಇವತ್ತು ಸರ್ಕಾರ ಏನು ನಿಗದಿ ಮಾಡಿದೆ ಆ ಶುಲ್ಕವನ್ನ ನೀವು ಮಾತ್ರ ತಗೋಬೇಕು. ಇವತ್ತು ನಮಗೆ ಕಂಪ್ಲೇಂಟ್ ಇರೋದೇನಂತ ಹೇಳಿದ್ರೆ, ಇವತ್ತು ಅಡ್ಮಿಷನ್ ಇತ್ತು ಅಂತ ಹೇಳಿದ್ರೆ ನಾಳೆ ದಿನ ಬಂತ ಹೇಳಿದ್ರೆ ಅವ್ನ್ ಸೀಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ನೀವು ಖಾಸಗಿ ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ನೀವು ಬೇಕಾದ್ರೆ ತಗೋಬಹುದು, ಆದ್ರೆ ಅದಕ್ಕೆ ಶುಲ್ಕ ಎಷ್ಟು ಅಂತ ಹೇಳಿದ್ರೆ 15,000 20,000 ಅಂತ ಹೇಳ್ತಾರೆ. ಇವತ್ತು ನಾವು ಮಾನ್ಯ ಅಧ್ಯಕ್ಷರಿಗೆ, ವಿವಿ ಸಂಘದ ಅಧ್ಯಕ್ಷರಿಗಾಗಿರ್ಬೋದು, ನಮ್ಮ ಪ್ರಿನ್ಸಿಪಾಲ್ ಅವರಿಗೆ ಆಗಿರ್ಬೋದು, ಇವತ್ತು ನಮ್ಮ ಹೊಸಪೇಟೆ ಬಳ್ಳಾರಿ ಜಿಲ್ಲೆಯಲ್ಲಿ ಪರಿಸ್ಥಿತಿ ಏನಿದೆ ಅಂದ್ರೆ ಬರಗಾಲದಂತ ಪರಿಸ್ಥಿತಿ ಇರುವಂತದ್ದು. ಇಂತಹ ಸಂದರ್ಭದಲ್ಲಿ ನೀವುಗಳು ಶುಲ್ಕವನ್ನ ಸರ್ಕಾರಿ ನಿಗದಿ ಮಾಡಿದಂತ ಶುಲ್ಕವನ್ನ ಬಿಟ್ಟು ಇವತ್ತು ನೀವು ಹೆಚ್ಚಿಗೆ ಕಲೆಕ್ಟ್ ಮಾಡೋದ್ರ ಮೂಲಕ ವಿದ್ಯಾರ್ಥಿಗಳನ್ನ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡುವಂತ ಹುನ್ನಾರವನ್ನ ಮಾಡ್ತಾ ಇದೀವಿ ಅಂತಂದೇಳಿ ನಾವು ನೇರವಾಗಿ DYFI ಮತ್ತು FKRDU ನೇರವಾಗಿ ಆರೋಪವನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ನಾವು ಮನವಿ ಮಾಡ್ತಾ ಇದ್ದೇವೆ, ಇವತ್ತು ಕೊಡುವಂತವ್ರು ಇದ್ದಾರೆ, ಲಕ್ಷಾಂತರ ರೂಪಾಯಿ ಬೇಕಾದ್ರೆ ಕೊಡೋಂತ ಇದ್ದಾರೆ, ಅವ್ರ ಹತ್ರ ಇಸ್ಕೊಳ್ಳಿ. ಬಡವರಂತ ಬಂದ ತಕ್ಷಣ ಅವ್ರನ್ನ ನೀವು ಬಿಡ್ಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಶಿಕ್ಷಣ, ಉನ್ನತ ಶಿಕ್ಷಣ ಅನ್ನೋದು ಕೈಗೆ ಎಟುಕಲಾರ್ದಂತ ಪರಿಸ್ಥಿತಿ ಇದೆ. ಇವತ್ತು ಏನು ಅದು ಆಡೆಡ್ ಇನ್ಸ್ಟಿಟ್ಯೂಷನ್ ಇದೆ ನಮ್ಮ ವಿಜಯನಗರ ಕಾಲೇಜು. ಇವತ್ತು ಆಡೆಡ್ ಇನ್ಸ್ಟಿಟ್ಯೂಷನ್ ಒಳಗಡೆ ಸರ್ಕಾರಿ ಶುಲ್ಕವನ್ನ ತಗೊಂಡ್ಬಿಟ್ಟು ಅತಿ ಹೆಚ್ಚು ಶುಲ್ಕವನ್ನ ತೆಗೆದುಕೊಳ್ತಾ ಮೂಲಕ ಇವತ್ತು ನಮ್ಮಂತ ವಿದ್ಯಾರ್ಥಿಗಳಿಗೆ ಶಿಕ್ಷಣದಿಂದ ವಂಚಿತರನ್ನು ಮಾಡುವಂತ ಈ ಕ್ರಮವನ್ನು ಇವತ್ತು ಖಂಡಿಸ್ತೇವೆ.
ನಿಮ್ಮ ಮೊಬೈಲ್ ಮಸ್ತ್ ಅದ ಒಳ್ಳೆ.